2 ದಿವಸ ಮುಂಚಿತವಾಗಿ ಹೋಗಿ ಅಲ್ಲಿ ರೂಮ್ ಹಾಕ್ಕೊಂಡು ಎಲ್ಲ ಕಲಾವಿದರನ್ನು ಒಂದುಗೂಡಿಸಿ, ಸಹ ಕಲಾವಿದರನ್ನೆಲ್ಲ ಒಂದುಗೂಡಿಸಿ, ಅವ್ರಿಗೆ ಪಾಪ ನೃತ್ಯ, ಅಲ್ಲಿ ನೃತ್ಯ ಬೇರೆ, ಇಲ್ಲಿ ನೃತ್ಯ ಬೇರೆ, ಇಲ್ಲಿನ ಕೆಲವು ನೃತ್ಯಗಾರ್ತಿಯರನ್ನ ಕರ್ಕೊಂಡೋಗಿ ಅಲ್ಲಿ ಬಹಳ ಶ್ರಮಪಟ್ಟು ಅವ್ರನ್ನೆಲ್ಲ ಮೋಲ್ಡ್ ಮಾಡಿ ಅವ್ರನ್ನ ನೃತ್ಯ ಮಾಡೋ ಥರ ಅವರು ಅವ್ರಿಗೆ ಅವಕಾಶ ಮಾಡಿಕೊಟ್ಟು ಬಹಳ ಅದ್ಭುತವಾಗಿ ಇಡೀ ಬೆಳಿಗ್ಗೆ 9 ಗಂಟೆಗೆ ಪ್ರಾರಂಭವಾಗಿದ್ದು ನಮ್ಮ ಕಾರ್ಯಕ್ರಮ ರಾತ್ರಿ 9-10 ಗಂಟೆ ಆದರೂ ಕೂಡ ಯಾರು ಎದ್ದೋಗೋದಕ್ಕೆ ರೆಡಿಯಾಗಿಲ್ಲ. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರು ಕೂಡ ಅಲ್ಲಿ ಅವರು ಖುಷಿಪಟ್ಟರು. ಅಲ್ಲಿ ಎಲ್ಲ ಥರದ್ದು ಇತ್ತು, ಮಿಕ್ಕಿದ್ದೆಲ್ಲನೂ ನಮ್ಮ ಸಾಹೇಬರು ಅದ್ರ ಬಗ್ಗೆ. ಈಗ ಅವರು ವೇದಿಕೆ ಮೇಲೆ ಅವರು ಕುತ್ಕೋಬೇಕಾಗಿತ್ತು, ಅವ್ರು ನಾಚ್ಕೊಂಡು ಕೆಳಗಡೆ ಕುತ್ಕೊಂಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಮ್ಮ ಟೀಮ್ನವ್ರು ಎಲ್ಲರೂ, ಪ್ರವಾಸಿಗರೆಲ್ಲರೂ ಬಂದವರೆಲ್ಲರೂ ಕೂಡ, Kannada habba ಬಂದವರೆಲ್ಲ ಇವರಿಬ್ಬರಿಗೂ ಎಷ್ಟು ಟಾರ್ಚರ್ ಕೊಟ್ಟಿದ್ದಾರೆ ಅಂದ್ರೆ ಅಷ್ಟು ಟಾರ್ಚರ್ ಕೊಟ್ಟಿದ್ದಾರೆ. ನಾನ್ ಟಾರ್ಚರ್ ಅಂತೂ ಕೊಟ್ಟಿಲ್ಲ, ಯಾಕೆಂದ್ರೆ ಇವ್ರು ಕೂಡ ಟಾರ್ಚರೇ ಸಾಕು, ನಾವು ಟಾರ್ಚರ್ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಟಾರ್ಚರ್ ಕೊಟ್ಟಿಲ್ಲ. ಆದ್ರೂ ಕೂಡ ಇವರೆಲ್ಲರ ಟಾರ್ಚರ್ನು ತಡ್ಕೊಂಡು ಎಲ್ಲರಿಗೂ ಸಮಾಧಾನವಾಗಿ ಹೇಳಿ ಎಲ್ಲರಿಗೂ ಖುಷಿ ಆಗೋ ತರ ಕೊನೆಯವರೆಗೂ ವಾಪಸ್ ಇಂಡಿಯಾಗೆ ಬರೋವರೆಗೂ ಅವ್ರ ಜವಾಬ್ದಾರಿ ತಗೊಂಡು ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ರಿ. ನಿಮ್ಗೆ ತುಂಬಾ ಹೃದಯದ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ತರ ನಮ್ಮ ದಿನೇಶ್ ಜೋಶಿ ಸರ್ ಕೂಡ ಕೊನೆ ಮೂಮೆಂಟಲ್ಲಿ ಅವ್ರು ನಮಗೆಲ್ಲ ಕಷ್ಟದಲ್ಲಿ ಏನೇನು ಪ್ರಾಬ್ಲಮ್ ಇದ್ದಾಗ ಅವರೆಲ್ಲ ಬಂದು ನಿಮ್ಗೆ ಏನ್ ಬೇಕು, ನಿಮ್ಗೆ ಏನ್ ಬೇಕು ಹೇಳಿ ಅಂತ ಅವ್ರಿಗೆ ಕೇಳ್ತಾ ಇದ್ರು. ನಮ್ಮ ಟ್ರಾವೆಲ್ಸ್ ಅವ್ರಿಗೆ ಕೇಳ್ತಿದ್ರು, ನಿಮ್ಗೆ ಏನ್ ಬೇಕು ಹೇಳಿ, ಏನಾದ್ರು ದುಡ್ಡು ಗಿಡ್ ಬೇಕಾ ತಗೊಳ್ಳಿ, ನಂದು ಇದು ತಗೊಳ್ಳಿ, ಕ್ರೆಡಿಟ್ ಕಾರ್ಡ್ ತಗೊಳ್ಳಿ ಅಂತ ಅವ್ರ ಕ್ರೆಡಿಟ್ ಕಾರ್ಡ್ಗಳು ಮತ್ತೆ ಅವ್ರ ಮನೆಯವ್ರ ಕ್ರೆಡಿಟ್ ಕಾರ್ಡು ಅವರೆಲ್ಲ ಬಂದು ಒಂದು ಮಲೇಷಿಯಾದಲ್ಲಿ ಒಂದ್ 2 ದಿವಸ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ಬಂದಿದ್ದವರು ಅವ್ರಿಗೆ 2 ಕ್ರೆಡಿಟ್ ಕಾರ್ಡ್ಗಳು ತಗೊಂಡು ಎಲ್ಲ ಉಜ್ಬಿಟ್ರು. ಯಾಕೆಂದ್ರೆ ಸಿಂಗಪೂರ್ ಬಹಳ ಕಾಸ್ಟ್ಲಿ ಸಿಂಗಪೂರು. ಅದನ್ನ ಸೂಚನೆ ಮಾಡಿದವರೇ ನಮ್ಮ ಸಾಹೇಬರು ಸೂಚನೆ ಮಾಡಿದ್ರು, ಅವರು ಅಪ್ಪಣೆಯಂತೆ ನಾವು ಅಲ್ಲಿ ಮಾಡಿದ್ವು. ಆದ್ರೆ ತುಂಬಾ ದುಬಾರಿ ಆಯ್ತು, ಅವ್ರಿಗೂ ಗೊತ್ತಿರಲಿಲ್ಲ ಪಾಪ. ಹಾಗಾಗಿ ಬಹಳ ನಮ್ಮ ದಿನೇಶ್ ಜೋಶಿ ಸರ್ ತುಂಬಾ ಹೆಲ್ಪ್ ಮಾಡಿದ್ರು. ಅದೇ ತರ ನಮ್ಗೆ ಇನ್ನೇನು ಕಾರ್ಯಕ್ರಮ ನಡೆಯೋದೇ ಇಲ್ಲ, ಇನ್ನೇನು ನಿಂತೋಗುತ್ತೆ ಅನ್ನೋ ಸಂದರ್ಭದಲ್ಲಿ ನಮ್ಮ ಮೀನಾರಾಜ್ ಅವರು ನಮ್ಮ ಜೊತೆನಲ್ಲಿ ನಿಂತ್ಕೊಂಡು, ನಾನಿದ್ದೀನಿ ನಿಮ್ ಜೊತೆನಲ್ಲಿ, ನನ್ನ ತಾಯಿಯಂತೆ ನಿಮ್ ಜೊತೆ ನಾನು ನಿಮ್ಗೆ ಸಾಥ್ ಕೊಡ್ತೀನಿ ಅಂತೇಳಿ ಜೊತೆನಲ್ಲಿ ನಿಂತ್ಕೊಂಡು ಕಾರ್ಯಕ್ರಮದ ಒಂದು ಚುಕ್ಕಾಣಿಯನ್ನು ಹಿಡಿದು ಅವರು ಯಶಸ್ವಿ ಮಾಡಿದ್ರು. ಆಮೇಲೆ ಇನ್ನ ನಮ್ಮ ಪ್ರತಿಭಾ ಪಟವರ್ಧನ್ ಅವರು ಬಿಗಿನಿಂಗ್ ಇಂದ ಒಂದು ವರ್ಷದಿಂದನೂ ಕೂಡ ಅವತ್ತಿಂದ ಇವತ್ತವರೆಗೂ ಕೂಡ ನಮ್ಮ ಜೊತೆಯಲ್ಲಿದ್ದು ಪ್ರತಿ ಒಂದು ಕಾರ್ಯಕ್ರಮನೂ ಕೂಡ ಅವರು ಬೈಸ್ಕೊಳ್ಳೋರು, ನಾನು ಬೈಸ್ಕೊತಾ ಇದ್ದೆ. ಇಬ್ರು ಜಗಳಗಳನ್ನು ಮಾಡ್ಕೊತಾ ಇದ್ದೋ, ಎಲ್ಲರಿಗೂ ಬೈತಾ ಇದ್ರು, ನಮಗೂ ಬೈತಾ ಇದ್ರು. ಆದ್ರೆ ಅವರ ವೈಯಕ್ತಿಕ ದ್ವೇಷ ಯಾರ ಮೇಲೂ ಇಲ್ಲ. ಅವ್ರಿಗೇನು ಉದ್ದೇಶ ಏನಂತಂದ್ರೆ ಕಾರ್ಯಕ್ರಮ ಚೆನ್ನಾಗಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಹೋರಾಟ ಮಾಡಿದ್ರು. ಈ ಸಂದರ್ಭದಲ್ಲಿ ನಾವೇನಾದ್ರೂ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಅದೇ ತರ ನಮ್ಮ ಎಲ್ಲರೂ ಕೂಡ ಶ್ರಮ ಪಟ್ಟಿದ್ದಾರೆ. ನಮ್ಮ ಕಾವ್ಯ, ನಮ್ಮ ರೂಪಿಕಾ, ನಮ್ಮ ವೆಂಕಟೇಶು, ನಮ್ಮ ಇವರು ಸಿಂಚನ್ ದೀಕ್ಷಿತ್ ಅಂತೂ ಕೊನೆ ಮೂಮೆಂಟಲ್ಲಿ ಅವರು ಬಂದರು. ಆದರೆ ಕೊನೆ ಮೂಮೆಂಟಲ್ಲಿ ಬಂದು ಕೊನೆಯಲ್ಲಿ ಬಹಳ ಸಿಕ್ಸ್ ಬಾರಿಸ್ಬಿಟ್ರು ಅಂತ ಹೇಳ್ಬೋದು. ಹೈಜಾಕ್ ಮಾಡ್ಬಿಟ್ರು, ಇಡೀ ಇದನ್ನೇ ಹೈಜಾಕ್ ಮಾಡ್ಬಿಟ್ರು. ಮತ್ತೆ ನಮ್ಮ ಮಂಜು ಪಾವಗಡ ಇಡೀ ಕಾರ್ಯಕ್ರಮದ ಒಂದು ರೈಟಿಂಗ್ ವರ್ಕ್ ಆಗ್ಬೋದು, ಪ್ರತಿ ಒಂದು ವರ್ಕು ಅವರು ಬಹಳ ಸಪೋರ್ಟ್ ಮಾಡಿದ್ದಾರೆ. ಕವಿಗೋಷ್ಠಿಯಲ್ಲೂ ಕೂಡ ಅವರದೇ ಜವಾಬ್ದಾರಿ ತಗೊಂಡು ಅವರೇ ಅದನ್ನ ನಿರ್ವಹಿಸಿದ್ರು. ನಾವು ಎಷ್ಟು ಬೈತೀನಿ ಅಂತಂದ್ರೆ, ನಾನು ಯಾವ ತರ ಬೈತೀನಿ, ಒಂದು ಒಡೆಯಲ್ಲ ಅಷ್ಟೇನೆ, ಅಷ್ಟು ಬೈತೀನಿ. ಅಷ್ಟನ್ನೆಲ್ಲ ಬೈಸ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸೋದಕ್ಕೆ ನೀನು ತುಂಬಾ ಹೆಲ್ಪ್ ಮಾಡಿದ್ಯಮ್ಮ. ನಿನಗೆ ಈ ಸಂದರ್ಭದಲ್ಲಿ ನಿನಗೆ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ನಾನು ಕ್ಷಮಾಪಣೆ ಕೂಡ ಕೇಳ್ತೀನಿ ಬೈದಿರೋದಕ್ಕೆ. ಹಾಗೆ ನಮ್ಮ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಇಬ್ರು ಜೋಳಕ್ಕಿ ತರ ಬಂದು ನಮ್ಮ ಜೊತೆನಲ್ಲಿ ಕೆಲಸ ಮಾಡೋರು ಅಂತಂದ್ರೆ, ಇಡೀ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗೋದಕ್ಕೆ ಕಾರಣ ಅಂತಂದ್ರೆ ನಮ್ಮ ಧನಂಜಯವರು, ನಮ್ಮ ಸವಿ ಪ್ರಕಾಶ್. ನಿಜವಾಗ್ಲೂ ಅವ್ರು ಹೇಗೆ ಅಂತಂದ್ರೆ, ಒಂದು ಅಡಿಗೆ ಮಾಡ್ಬೇಕಾದ್ರೆ ಇದೇ ಬೇಕು ಅದೇ ಬೇಕು ಅನ್ನೋ ಜನ ಜಾಸ್ತಿ. ಇವ್ರಿಗೇನಿಲ್ಲ, ಇನ್ನು ಹಿತ್ಲಲ್ಲಿ ಏನಾದ್ರು ಯಾವ್ದಾದ್ರು ಹುಲ್ಲು ಅದು ಇದು ಇತ್ತು ಅಂದ್ರೆ ಸಿಂಪಲ್ ಆಗಿ ಅದನ್ನೇ ಒಂದು ಅಡಿಗೆ ಮಾಡಿ ಅದ್ಭುತವಾಗಿ ಬಳಸುವಂತ ಕೆಪಾಸಿಟಿ ಇರೋರು. ಇದೇ ಬೇಕು ಅಂತ ನಮ್ಗೆ ಯಾವತ್ತೂ ಕೂಡ ನಮ್ಗೆ ತೊಂದರೆ ಕೊಟ್ಟಿಲ್ಲ. ನಿಮ್ಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಪ್ರತಿ ಒಂದು ಕಾರ್ಯಕ್ರಮಕ್ಕೂ ಎಲ್ಲದಕ್ಕೂ ವಿಶ್ವ ಕನ್ನಡ ಹಬ್ಬಕ್ಕೆ ನಾನ್ ಜೊತೆಲಿ ಇರ್ತೀನಿ ಅಂತ ನಮ್ಮ ರತ್ನಾಕರ್ ಮತ್ತೆ ದಿವ್ಯಾ ಅವರಿಬ್ರು ಪಾಪ ಅಲ್ಲಿಂದ ಬರ್ತಾರೆ. ಏನೇ ಒಂದು ಕಾರ್ಯಕ್ರಮ ಸಿರ್ಸಿಯಿಂದ ಬರ್ತಾರೆ ಈ ವಿಶ್ವ ಕನ್ನಡ ಹಬ್ಬಕ್ಕೆ ಸಹಕಾರ ಕೊಡೋದಕ್ಕೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಕ್ಯಾಮ್ರಾ ಟೀಮ್, ನಮ್ಮ ಕಿರಣ್, ನಮ್ಮ ವೆಂಕಟೇಶ್ ಅಂತೂ ಬಿಗಿನಿಂಗ್ ಇಂದ ನಮಗೆ ವೆಂಕಟೇಶ್ ಅವರು ನಮಗೆ ಜೊತೆಯಾಗಿ ನಮಗೆ ಸಾಥ್ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಕ್ಯಾಮ್ರಾ ಟೀಮ್ ಸಾಮ್ರಾಟ್ ಟೀಮ್ ಕೂಡ ನಮಗೆ ಫುಲ್ ಆಗಿ ಹೆಲ್ಪ್ ಮಾಡಿದೆ. ಇವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ನಮ್ಮ ರಮೇಶ್, ಮತ್ತೆ ನಮ್ಮ ಎಲ್ಲ ಪ್ರತಿಯೊಂದು ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಹಿಂದೆ ನಿಂತ್ಕೊಂಡು ನಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂಥವ್ರು ನಮ್ಮ ವಿಜಯ್ ಅವರು. ವಿಜಯ್ ಅವನು ತುಂಬಾ ಕೆಲಸ ಮಾಡಿದ್ದಾರೆ. ನಿನಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಿ. ಮತ್ತೆ ನಮ್ಮ ಅದ್ಭುತವಾದ ಒಂದು ಸಿಂಗರು ನಮ್ಮ ಮೋಹನ್ ಕೃಷ್ಣ ಅವರು ಕೂಡ ನಮಗೆ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಿ. ನೀವೆಲ್ಲ ನಮಗೆ ಯಾವತ್ತು, ಮತ್ತೆ ನಮ್ಮ ಅನುಷ್ ಅವ್ರನ್ನೇ ಮರ್ತ್ಬಿಟ್ಟಿದ್ದೀನಿ ಪಾಪ. ಅವರು ಬನ್ನಿ ಎದ್ದೇಳಿ. ಅನುಷ್ ಅವರು ಒಂದು ದೊಡ್ಡ ಇವೆಂಟ್ ಮಾಡ್ತಾರೆ. ಅವ್ರು ಯಾವುದೋ ಒಂದು ಕಾಶಿದ ಇವೆಂಟ್ ಮಾಡ್ತಾ ಇದ್ರು. ಆ ಇವೆಂಟ್ ನ ನಿಲ್ಲಿಸ್ಬಿಟ್ಟು ಅವರು ವಿಶ್ವ ಕನ್ನಡ ಹಬ್ಬಕ್ಕೆ ಯಶಸ್ವಿ ಮಾಡಬೇಕು ಅಂತ ಜೊತೆಯಲ್ಲಿ ಸುಮಾರು ತಿಂಗಳುಗಳಿಂದ ನಮ್ಮ ಜೊತೆಯಲ್ಲಿ ನಿಂತು ಅವರು ಕೆಲಸ ಮಾಡಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ನಮ್ಮ ಕಿರಣ್ ಮಯಿ, ನಿಮಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಮ್ಮ. ನಿಮ್ಗೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಹಾಯ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಸರ್. ಬಹುಶಃ ದಿನದಲ್ಲಿ 24 ಗಂಟೆ ಇದೆ.
ಅವ್ರನ್ನ ಆಯ್ಕೆ ಮಾಡಿದ್ರೆ ನಾವು.
ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಯಾವುದೇ ಒಂದು ಕಾರ್ಯಕ್ರಮ ಯಶಸ್ಸು ಪಡೆದ ಸಂದರ್ಭದಲ್ಲಿ ಯಶಸ್ಸಿಗೆ ಎಲ್ಲರೂ ಜವಾಬ್ದಾರರೇ, ನಾನು ನಾನು ಇದ್ದೇನೆ ಅಂತ. ಆದರೆ ಆ ಕಾರ್ಯಕ್ರಮದಲ್ಲಿ ಏನಾದರೂ ಚಿಕ್ಕ ಪುಟ್ಟ ಲೋಪದೋಷಗಳಿದ್ದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಮೈ ಎಣ್ಣೆ ಹಚ್ಕೊಂಡ್ಬಿಟ್ಟಿರ್ತೀವಿ, ಅದು ನಂದಲ್ಲ, ಅದು ನಂದಲ್ಲ, ನಂದಲ್ಲ ಅಂತ. ನಾನು ಮಾಧ್ಯಮ ಮಿತ್ರರ ಮುಖಾಂತರ ನಮ್ಮ ನಾಡಿನ ಜನತೆಗೆ ಒಂದು ಮನವಿ ಏನು ಅಂದರೆ, ಯಾರಲ್ಲಿ ಹಣ ಇದೆ, ಯಾರು ಸಮಾಜಮುಖಿಯಾಗಿ ಕೆಲಸವನ್ನು ಮಾಡತಕ್ಕಂಥ ಚಿಂತನೆಯಲ್ಲಿ ಹೊರಟಿರ್ತಾರೆ, ಆ ಹಣ ಇರ್ತಕ್ಕಂಥವರು ನಾಚಿಕೆಯನ್ನು ಬಿಟ್ಟು ಕೈ ತುಂಬ ಹಣವನ್ನು ಕೊಡಬೇಕು. ಯಾರಿಗೆ ಸಮಯ ಇದೆ ಅವರು ತಮ್ಮ ಸಮಯವನ್ನ ಆ ಕಾರ್ಯಕ್ರಮವನ್ನು ಮಾಡ್ತಿರ್ತಕ್ಕಂಥವ್ರ ಜೊತೆಯಲ್ಲಿ ಕೊಡಿ. ಯಾರಿಗೆ ಹಣವೂ ಇಲ್ಲ, ಸಮಯವೂ ಇಲ್ಲ ಅನ್ನುವಂಥ ಅಂತಹ ಪಂಗಡ ಏನಿದೆ, ಅವರು ಕಾರ್ಯಕ್ರಮಗಳಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಸಂತೋಷಪಡಿಸಿ ಮಾಡಿರ್ತಕ್ಕಂಥವರಿಗೆ ಒಂದು ಅಪ್ರಿಸಿಯೇಷನ್ ಹೇಳಿದರೆ ಅವ್ರು ಮಾಡ್ತಕ್ಕಂಥವ್ರು ಇನ್ನೊಂದಿಷ್ಟು ಅತ್ಯಮೂಲ್ಯವಾಗಿರ್ತಕ್ಕಂತಹ ಸಮಾಜಮುಖಿಯಾದ ಕೆಲಸಗಳನ್ನು ಮಾಡ್ತಕ್ಕಂಥ ಚಿಂತನೆಯಲ್ಲಿ ಇರುತ್ತೆ. ಈ ದೃಷ್ಟಿಕೋನದಲ್ಲಿ ಏನು ನಾವು ಕಾರ್ಯಕ್ರಮವನ್ನು ಮಾಡಿದ್ದೇವೆ, ಈ ಕಾರ್ಯಕ್ರಮದ ನಡೆವರ್ ಎಡ ಹೋದ ಬರುವರ್ ಎಡ ಹೋದರೆ ಅಂದ್ರೆ ಒಂದಿಷ್ಟು ನಮ್ಮಲ್ಲಿಯೂ ಕಾರ್ಯಕ್ರಮ ಮಾಡೋ ಸಂದರ್ಭದಲ್ಲಿ ನ್ಯೂನತೆಗಳಿದ್ದೇ ಇರುತ್ತೆ. ಆ ನ್ಯೂನತೆಯನ್ನು ಪಕ್ಕಕ್ಕಿಟ್ಟು ಆಗಿರುವಂತಹ ಅದರ ಬದಲಾವಣೆಗಳನ್ನು ನಾವೇನು ಮಾಡಿಕೊಳ್ಬಹುದು ಅನ್ನುವಂಥ ಚಿಂತನೆಯನ್ನು ಸಹ ನಾವು ಮಾಡಿದ್ದೀವಿ. ಜೊತೆಗೆ ಉತ್ತಮವಾಗಿರ್ತಕ್ಕಂತಹ ಆಯೋಜನೆ, ಅದರ ಬಗ್ಗೆ ಪ್ರಶ್ನೆಯೇ ಇಲ್ಲ. ಅಲ್ಲಿ ಆಗಿರ್ತಕ್ಕಂತಹ ಅಲ್ಲಿಯ ಸಂಗಡಿಗರ ಜೊತೆಯಲ್ಲಿ ನಾವು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿರ್ತಕ್ಕಂಥದ್ದು, ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥದ್ದು, ಅವರು ನಮಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು, ಮತ್ತೆ ನಾವು ಏನು ಸಮಾಜದ ಸಾಧಕರನ್ನ ಏನು ಗುರುತಿಸ್ತಕ್ಕಂಥ ನಮ್ಮಲ್ಲಿ ಒಂದು ಚಿಂತನೆ ಇದೆ. ಯಾವ ವ್ಯಕ್ತಿಯನ್ನ ನಾವು ಗೌರವಿಸಬೇಕು ಅಂತಂತೀವಿ, ಅವರ ಜೀವಿತಾವಧಿಯಲ್ಲಿ ಅವರನ್ನು ಗೌರವಿಸಬೇಕು. ಅವರ ಜೀವಿತಾವಧಿಯಲ್ಲಿ ಅವರನ್ನು ಗೌರವಿಸಿದರೆ ಅವರ ಆಯಸ್ಸು ಇನ್ನಷ್ಟು ವೃದ್ಧಿ ಆಗ್ತದೆ. ಅವರು ಕಾಲಾದ ನಂತರದಲ್ಲಿ ನಮ್ಮ ಭಾರತ ದೇಶಕ್ಕೆ ತುಂಬಲಾರದ ನಷ್ಟ ಅಂತ ಯಾವುದೋ ಒಂದು ಹಳೆ ಹಾರವನ್ನು ತಗೊಂಡೋಗಿ ಹಾಕೋ ಬದಲು ಅವರು ಜೀವಂತ ಇದ್ದಲ್ಲಿಯೇ, ಜೀವವಿದ್ದಲ್ಲಿಯೇ ಅವರನ್ನು ಗೌರವಿಸ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂತಹ, ಅವರಿಗೆ ಪ್ರಜ್ಞೆ ಇದ್ದಾಗಲೇ ಅವರನ್ನು ಗೌರವಿಸ್ತಕ್ಕಂಥದ್ದು, ಸಮಾಜವು ನನ್ನನ್ನು ಒಂದಿಷ್ಟು ನನ್ನ ಕೆಲಸಗಳನ್ನು ಗುರುತಿಸಿದೆ ಅನ್ನುವಂತಹ ಮಾನಸಿಕ ತೃಪ್ತಿಯೂ ಅವರಲ್ಲಿರ್ತದೆ. ಅಂತಹ ವ್ಯಕ್ತಿಗಳನ್ನು ನಾವು ಗೌರವಿಸಿದ್ದೇವೆ ಅನ್ನುವಂತಹ ತೃಪ್ತಿ ಕೂಡ ನಮ್ಮಲ್ಲಿರ್ತದೆ. ಅದು ಸಮಾಜದ ಒಬ್ಬ ವ್ಯಕ್ತಿಯ ಜವಾಬ್ದಾರಿ ಅಂತಕ್ಕಂಥದ್ದನ್ನು ನಮ್ಮ ಸಂಸ್ಥೆ ಚಿಂತನೆಯನ್ನು ಮಾಡಿ ಎಲ್ಲರೂ ಒಂದೊಂದು ಕ್ಷೇತ್ರದಲ್ಲಿ ಒಬ್ಬೊಬ್ಬರು ಸಾಧನೆಯನ್ನು ಮಾಡಿದರಿರ್ತಾರೆ. ಎಲ್ಲರನ್ನೂ ಆಯ್ಕೆ ಮಾಡ್ಲಿಕ್ಕೆ ಆಗದೆ ಇದ್ರೂ ಅದರಲ್ಲಿ ಯಾವ ಹಲವಾರು ಮಾನದಂಡಗಳನ್ನ ನಾವು ಇಟ್ಕೊಂಡು ಯಾವ ಯಾವ ವ್ಯಕ್ತಿಗಳನ್ನು ಆಯ್ಕೆ ಮಾಡಬಹುದು ಈ ಸಂದರ್ಭದಲ್ಲಿ. ಇನ್ನು ಉಳಿದಿರತಕ್ಕಂಥವರಿಗೆ ಮುಂದಿನ ಈ ಕಾರ್ಯಕ್ರಮ ನಿರಂತರವಾಗಿರ್ತಕ್ಕಂಥ ಕಾರ್ಯಕ್ರಮ ಇದೇನು ಇಲ್ಲಿಗೆ ಮುಗಿಲಿಲ್ಲ. 3-4 ದಶಕ ಶತಕವನ್ನು ಹೊಡಿತಕ್ಕಂಥ ಯೋಜನೆ ಶಿವಕುಮಾರ್ ಅವರಿದ್ದಾರೆ. ಶಿವಕುಮಾರ್ ಜೊತೆಗೆ ನಾವು ಕೈ ಜೋಡಿಸ್ತೇವೆ ಅಂತ ಹೇಳಿದ್ದೇವೆ. ಇಂತಹ ಸರ್ವಾಧ್ಯಕ್ಷರಿರ್ತಕ್ಕಂಥ ಸಂದರ್ಭದಲ್ಲಿ ಸಾರಥಿ ಸರಿಯಾಗಿದ್ರೆ ಕಾರ್ಯಕ್ರಮಗಳ ಎಲ್ಲಿ ರಥ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ತಾನೆ. ಅದನ್ನೇ ಮಹಾಭಾರತದಲ್ಲಿ ಕೃಷ್ಣ ಸಾರಥಿ ಕೆಲಸವನ್ನೇ ಮಾಡಿದ್ದು. ಹಾಗಾಗಿ ನಮ್ಮ ಸೋಮಶೇಖರ್ ಅವರು ಸಾರಥಿ ಕೆಲಸವನ್ನು ಮಾಡಿದ್ರು ಅಂದ್ರೆ ನಾವು ಹಿಂದ್ಗಡೆಯಿಂದ ಅವ್ರ ಜೊತೆಗೆ ಇರ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ. ಜೊತೆಗೆ ಇರತಕ್ಕಂಥ ನ್ಯೂನತೆಗಳನ್ನು ನಾವು ಸರಿಪಡಿಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ನಮ್ಮ ಆತ್ಮಾವಲೋಕನ ಸಭೆಗಳಲ್ಲಿ ನಾವು ಮಾಡ್ತೇವೆ, ಮಾಡಿದ್ದೇವೆ, ಮಾಡ್ತೇವೆ. ಆ ಪ್ರಶ್ನೆ ಯಾಕಂದ್ರೆ ಏನೇ ಸಮಸ್ಯೆಗಳಿದ್ರು ಮುಂದಿನ ಕಾರ್ಯಕ್ರಮಗಳಲ್ಲಿ ಒಂದೊಂದೇ ಮೆಟ್ಲು ಮೇಲೆ ಏರ್ತಾ ಬೇಕು, ಏರುವಂತ ನಮ್ಮ ಚಿಂತನೆ. ಈ ಚಿಂತನೆಯಲ್ಲಿ ಈ ಕಾರ್ಯಕ್ರಮ ನಮಗನ್ಕ ಮನಸ್ಸಿಗೆ ಸಂತೋಷವನ್ನ, ತೃಪ್ತಿಯನ್ನ ಕಾರ್ಯಕ್ರಮ ತಂದಿದೆ. ಈ ಕಾರ್ಯಕ್ರಮ ಇದೇ ರೀತಿಯನ್ನು ಮುಂದುವರಿಸತಕ್ಕಂಥ ಕೆಲಸವನ್ನ ಸಂಘಟಕರ ಜೊತೆಯಲ್ಲಿ ನಾವು ಕೈ ಜೋಡಿಸ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಜೊತೆ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡೋದಕ್ಕೆ ಜೊತೆಯಾಗಿ ನಿಂತಂಥ ನನ್ನ ಸ್ನೇಹಿತೆಯರು, ಸ್ನೇಹಿತರು ಎಲ್ರಿಗೂ ನಾನು ಮೊದಲನೇದಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಇದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ <laughs> ಮಾತಾಡಬೇಕು, ಸೊ ಪ್ರಿಪೇರ್ ಆಗಿಲ್ಲ ಆ್ಯಕ್ಚುಲಿ. ಈವೆಂಟಿಗೆ ಒಂದು ಈವೆಂಟ್ ಸಕ್ಸಸ್ಫುಲ್ ಆಗಬೇಕು ಅಂದರೆ ಪ್ಲ್ಯಾನಿಂಗ್ is ತುಂಬ ಇಂಪಾರ್ಟೆಂಟ್. ಅದಂತೂ ಖಂಡಿತ ನಾನು ನಂಬುವಂಥ ಮಾತು. ಯಾಕೆಂದರೆ ನಾನು ಟೆಲಿವಿಷನ್ ಪ್ರೊಡಕ್ಷನ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಒಂದು ಪ್ಲ್ಯಾನಿಂಗು, ಅದು ಟೈಮಿಂಗು, ಅದು ಎಕ್ಸಿಕ್ಯೂಷನ್ನು, ಅದು ಮೂರನ್ನು ದಾಟಿ ನಾನು ಎಲ್ಲೂ ಯಾವುದೇ ಪ್ರಾಜೆಕ್ಟು ಮಾಡಿಲ್ಲ, ಮಾಡೋದು ಇಲ್ಲ. ಸೊ ಅದೇ ಇದನ್ನು ಇಲ್ಲೂ ಅಪ್ಲೈ ಮಾಡಿದ್ದು. ಏನಂದರೆ ಇದು ಸುದೀರ್ಘವಾದಂಥ ಒಂದು ಕಾರ್ಯಕ್ರಮ, ತುಂಬ ಚಾಲೆಂಜಿಂಗೇ ಇದು. ಯಾಕೆಂದರೆ ಮಾರ್ನಿಂಗ್ 9 ಓ ಕ್ಲಾಕಿಂದ ನೈಟ್ 9 ಓ ಕ್ಲಾಕ್ ಅಂದರೆ it's 12 hours program. So it was really challenging. ಇಂಥ ದೊಡ್ಡ ಕಾರ್ಯಕ್ರಮವನ್ನು ಪ್ರಧಾನ ನಿರ್ದೇಶಕರಾಗಿ ನಿರ್ವಹಿಸೋದು ನನಗೆ ಒಂದು ತುಂಬ ದೊಡ್ಡ ಜವಾಬ್ದಾರಿನ ಶಿವಕುಮಾರ್ ಸರ್ ಅವರು ನನಗೆ ಕೊಟ್ಟಿದ್ರು. ನನ್ನ ನಂಬಿ ಕೊಟ್ರಲ್ಲ, ಅದನ್ನು ನಾನು ಉಳಿಸ್ಕೋಬೇಕು ಅನ್ನೋದು ಒಂದೇ ನನ್ನ ತಲೆಯಲ್ಲಿ ಇದ್ದಿದ್ದು. ಅದು ಹಾಗಾಗಿ ಅದ್ರ ಆ ಗುರಿ ಮುಂದೆ ಹೋಗ್ತಿರ್ಬೇಕಾದ್ರೆ ಮಧ್ಯ ಯಾರಾದ್ರೂ ಬಂದರೂ ನನಗೊಂಥರ ಕಿರಿಕಿರಿ ಆಗ್ತಾ ಇತ್ತು. ಸಾರಿ ಸರ್, ನಾನು ನಿಮ್ಮ ಜೊತೆಲೂ ಜಗಳ ಆಡಿದ್ದೀನಿ, ವೇದಿಕೆ ಹಿಂದೆನೂ ಜಗಳ ಆಡಿದ್ದೀನಿ, ಎಲ್ಲರ ಜೊತೆನಲ್ಲೂ. ಯಾಕೆಂದ್ರೆ ನಮ್ಗೆ ಇದ್ದಿದ್ದು ಒಂದೇ ಒಂದೇನಂದ್ರೆ ನಾವು ಟೈಮ್ ಕೀಪ್ ಅಪ್ ಮಾಡಬೇಕು, ನಾವು ಹಾಕೊಂಡಿರೋ ಟೈಮ್ ಟೇಬಲ್ ಪ್ರಕಾರನೇ ಹೋಗಬೇಕು. ಮಿನಿಟ್ ಟು ಮಿನಿಟ್ ಪ್ಲಾನಿಂಗ್ ಮಾಡಿದ್ದು, days together, hours together, weeks together ನಾವು ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿ ಅದನ್ನ ಚಾರ್ಟ್ ರೆಡಿ ಮಾಡಿ ಒಂದು ಫ್ಲೋ ಹಾಕ್ಕೊಂಡು ಅದನ್ನ ಅವಾಗ ಅವಾಗ ಹೋಗಿ ನಮ್ಮ ಆ್ಯಂಕರ್ ಜೊತೆ ನಾವು ಎಲ್ಲಿದ್ದೀವಿ, ಎಷ್ಟು ಮುಂದೆ ಇದೀವ, ಹಿಂದೆ ಇದೀವ, ಆನ್ ಡಾಟ್ ಇದೀವ ಅಂತ ಅದನ್ನು ಚೆಕ್ ಮಾಡ್ಕೊಂಡು ಥ್ರೂಔಟ್ the day check ಮಾಡಿಕೊಂಡು ಒಂದು ಎಕ್ಸಿಕ್ಯೂಷನ್ ಮಾಡಿದಂಥ ಕಾರ್ಯಕ್ರಮ ಇದು. ನಮ್ಮ ಸೋಮಶೇಖರ್ ಸರ್ ಅವರು ಹಿಂದಿನ ದಿನನೂ ಎಲ್ಲ ಕುತ್ಕೊಂಡು ನಮ್ಮ ಜೊತೆಲೆಲ್ಲ ಡಿಸ್ಕಸ್ ಮಾಡಿ ಅವರ ಸಲಹೆಗಳನ್ನೆಲ್ಲ ಕೊಟ್ಟರು. ಅದನ್ನು ಎಲ್ಲ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿದ್ದಂಥ ಸಲಹೆಗಳನ್ನೆಲ್ಲ ಕೊಟ್ಟರು. ಅದನ್ನು ಎಲ್ಲ ನಾವು ಅಳವಡಿಸ್ಕೊಂಡ್ವಿ. ಅದಕ್ಕೂ ತುಂಬ thank you sir. ಆಮೇಲೆ ದಿನೇಶ್ ಜೋಶಿ ಸರ್ ಅವರು ನಮ್ಮ ಜೊತೆನಲ್ಲಿ ನಿಂತ್ಕೊಂಡು ಎಲ್ಲ ಫೈನಾನ್ಷಿಯಲ್ ಮ್ಯಾಟರ್ಸ್ ಆಗಿರ್ಬೋದು, ಎಲ್ಲ ಲೀಗಲ್ ಡಾಕ್ಯುಮೆಂಟೇಶನ್ ವರ್ಕ್ ಇರ್ಬೋದು, ಅದೆಲ್ಲದಕ್ಕೂ ಅವರು ನಮ್ಮ ಜೊತೆನಲ್ಲಿ ನಿಂತ್ಕೊಂಡ್ರು. ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತೀನಿ. ರಮೇಶ್, yeah, he was an amazing person. ಅವರು ನಮ್ಮ ಜೊತೆನಲ್ಲಿ ಬಂದು ಅಲ್ಲೆಲ್ಲ ಕೊರಿಯೋಗ್ರಾಫ್ ಮಾಡಿ, ಅಲ್ಲೆಲ್ಲರನ್ನು ಟ್ರೈನ್ ಮಾಡಿ. ಸೊ ಯಾಕೆಂದ್ರೆ ಒಂದು ಕಾರ್ಯಕ್ರಮ ಅಂತಂದ್ರೆ ಮ್ಯೂಸಿಕ್ ಆಗಿರಲಿ, ಡ್ಯಾನ್ಸ್ ಆಗಲಿ, ಅದೇ ಜೀವಾಳ ಆಗ್ಬಿಡುತ್ತೆ. ಎಲ್ಲರೂ ಜನರ ಮನಸ್ಸಿನಲ್ಲಿ ನಿಲ್ಲೋದು ಅದೇನೇನೆ. ಸೊ ಹಾಗಾಗಿ ಈ ರೀತಿಯಲ್ಲಿ ನಮಗೆ ಎಲ್ಲರೂ ತುಂಬಾನೇ ಸಹಕಾರ ಮಾಡಿದ್ದಾರೆ. ಮೀನಾ ರಾಜ್ ಅವರು, ರಂಜಿತಾ ಅವರು, ಸುನೀಲ್ ಅವರು, ವಿಕಾಸ್ ಅವರು, ಕಾವ್ಯ, ಎಲ್ಲರೂ ತುಂಬಾನೇ ಸಹಕಾರ ಮಾಡಿದ್ದೀರಾ. Thank you so much. Manjamma and Anusha ಅವರು ಕೂಡ. ಆಮೇಲೆ ಸಿಂಗಾಪುರ್ನಲ್ಲಿ ಇನ್ನೊಂದು ಏನಂದ್ರೆ, ಊಟದ್ದು ನಮಗೆ ತುಂಬಾ ದೊಡ್ಡ ಪ್ರಶ್ನೆ ಆಗಿತ್ತು. ಯಾಕೆಂದ್ರೆ ಈಗ ಒಂದು 12 ಅವರ್ಸ್ ಪ್ರೋಗ್ರಾಮ್ ಅಂದ್ರೆ ಒಂದು breakfast, lunch, evening snacks, dinner. ಒಂದು ಎಲ್ರಿಗೂ ಗೊತ್ತಿರೋ ಹಾಗೆ ಅಲ್ಲಿ ತುಂಬಾನೇ ಎಕ್ಸ್ಪೆನ್ಸಿವ್ ಕಂಟ್ರಿ ಆಗಿರೋದ್ರಿಂದ ಅಷ್ಟು ಫುಡ್ ಅರೇಂಜ್ಮೆಂಟ್ಸ್ ಮಾಡೋದು ಜೋಕ್ ಅಲ್ಲ. ಇನ್ನೊಂದು ಏನಂದ್ರೆ, ಸಿಂಗಾಪುರ್ನಲ್ಲಿರೋ ರೂಲ್ಸ್ ಅಂದ್ರೆ ಯಾವುದೇ ಫುಡ್ ಪ್ರಿಪೇರ್ ಮಾಡಿದ್ದಾದ್ಮೇಲೆ 4 ಅವರ್ಸ್ ಒಳಗಡೆ ಕನ್ಸ್ಯೂಮ್ ಆಗಬೇಕು. ಕನ್ಸ್ಯೂಮ್ ಮಾಡಲಿಲ್ಲ ಅಂದ್ರೆ ಅದನ್ನ ಅವರು ಡಿಸ್ಟ್ರಿಬ್ಯೂಟ್ ಮಾಡೋ ಹಂಗಿಲ್ಲ. ಸೊ ಅದು ನಮಗೆ ಇದ್ದಂತ ತುಂಬಾ ದೊಡ್ಡ ಚಾಲೆಂಜು. ಅಂಡ್ ಟ್ರಾನ್ಸ್ಪೋರ್ಟ್ ಮಾಡೋದು. ಸೊ ಈ ಎಲ್ಲ ತುಂಬಾನೇ ಚಾಲೆಂಜಸ್ ಇತ್ತು. ಅದನ್ನೆಲ್ಲ ಆ ಸಮಯದಲ್ಲಿ ನಮ್ಮ ಜೊತೆ ನಿಂತವರು ಸ್ವಾಗತ್ ಹೋಟೆಲ್ ನಕ್ಷತ್ರಿ ಅವರು. ಅವರು ಕನ್ನಡದವರು, ಅಲ್ಲಿ ಹೋಗಿ 20 ವರ್ಷದಿಂದ ಅಲ್ಲಿ ಹೋಟೆಲ್ ನಡೆಸ್ತಾ ಇರ್ತವರು. ಸೊ ಅವರು ನಮಗೆ ನಾಲ್ಕು ಹೊತ್ತು ಬಿಸಿ ಬಿಸಿಯಾಗಿ ಒಳ್ಳೊಳ್ಳೆ ಫುಡ್ನ ರೆಡಿ ಮಾಡ್ಕೊಂಡು ಬಂದು ಎಲ್ಲರಿಗೂ ಸರ್ವ್ ಮಾಡಿ, ನಗನಗುತ್ತಾ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ ಹೋಗಿ ಅವ್ರುಗಳಿಗೆಲ್ಲ ಸರ್ವ್ ಮಾಡಿ ತುಂಬಾನೇ ಚೆನ್ನಾಗಿ ನೋಡ್ಕೊಂಡ್ರು. ಕನ್ನಡ ಸಂಘ ಸಿಂಗಾಪುರ್ನ ಅಧ್ಯಕ್ಷರು ಹಾಗೂ ಅದರ ವೈಸ್ ಪ್ರೆಸಿಡೆಂಟ್ ಶಿವ ಅವರು ನನ್ನ ಕಾರ್ಯಕ್ರಮನ ಇದನ್ನ ನಾನು ಒಂದು ಏನು ಟೈಮ್ ಟೇಬಲ್ ತರ ಹಾಕೊಂಡು ಪ್ರಿಪೇರ್ ಮಾಡ್ತಾ ಇದ್ದೆ. ಅವರು ನನ್ನ ಜೊತೆನಲ್ಲಿ ಕಾನ್ ಕಾಲಲ್ಲಿ, I can say, almost 3 to 4 days night 1 o'clock, 2 o'clock ತನಕ ನಾವು ಡಿಸ್ಕಸ್ ಮಾಡಿ ಮಾಡಿ ಮಿನಿಟ್ ಟು ಮಿನಿಟ್ ಪ್ಲಾನಿಂಗ್ ಮಾಡಿದ್ವಿ. ಸೊ ಅದೆಲ್ಲದಕ್ಕೂ ಅವ್ರ ಜೊತೆಯಾಗಿ ನಿಂತಿದ್ದು ತುಂಬಾನೇ ಖುಷಿ ಆಯಿತು. ಹಾಗಾಗಿ ಅದನ್ನ ಯಶಸ್ವಿ ಮಾಡೋದಕ್ಕೆ ಎಲ್ಲರ ಸಹಯೋಗದಿಂದ ಆಯಿತು. ಇದು ನನ್ನೊಬ್ಬಳದೇ ಅಲ್ಲ. ನಾನೊಂದು ಮುಂದೆ ಇದ್ರೆ ನನ್ನ ಹಿಂದೆ ಸಾವಿರದ ಕೈಗಳು ನಮ್ಮ ಜೊತೆನಲ್ಲಿತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
ಇದ್ದರೆ ನನಗೆ ಕಲ್ಪತರು ಅನ್ನುವ ಕುವೆಂಪುರವರ ಮಾತನ್ನ ಘೋಷವಾಕ್ಯವನ್ನಾಗಿ ಮಾಡಿಕೊಂಡು ಸಿಂಗಪುರಿನ ಕನ್ನಡಿಗರ ಕನ್ನಡ ಪ್ರಜ್ಞೆಯನ್ನು ಜಾಗೃತಗೊಳಿಸಿ, ಆ ಕನ್ನಡ ಸಂಘದ ಸಹಯೋಗದೊಂದಿಗೆ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಧೀಮಂತ ಅಧ್ಯಕ್ಷ ಶಿವಕುಮಾರ್ ಅವರ ಕನಸನ್ನು ನನಸು ಮಾಡಲಿಕ್ಕೆ ನಾವೆಲ್ಲ ಬಹಳಷ್ಟು ಬಹಳಷ್ಟು ಶ್ರಮಿಸಿದ್ದೇವೆ. ಎಲ್ಲರೂ ಶ್ರಮಿಸಿದ್ರೂ ಸಹ ನನ್ನ ದೃಷ್ಟಿಯಲ್ಲಿ ಈ ಇಡೀ ಯಶಸ್ಸಿನ ಸಿಂಹಪಾಲು ನಮ್ಮ ನಾಗರನವಿಲೆ ಶಿವಕುಮಾರ್ ಅವರಿಗೆ ಸಲ್ಲುತ್ತೆ. ಅದು ಅವರ ಸೌಜನ್ಯ, ನಮ್ಮೆಲ್ಲರೂ ನೆನೆಸ್ಕೊಂಡ್ರು. ಅದು ನಿಜವಾಗ್ಲೂ ನನ್ನ ದೃಷ್ಟಿಯಲ್ಲಿ ಏಕ ವ್ಯಕ್ತಿಯ ಕನಸು, ಏಕ ವ್ಯಕ್ತಿಯ ಹೋರಾಟ, ಏಕ ವ್ಯಕ್ತಿಯ ಒಂದು ಸಮಗ್ರವಾದಂಥ ಕಲ್ಪನೆ. ಕಳೆದ 2 ವರ್ಷಗಳಿಂದ ನಾವು ದುಬೈನಲ್ಲಿ ಕನ್ನಡ ಸಮ್ಮೇಳನ ಮಾಡಿದ್ವಿ, ವಿಶ್ವ ಕನ್ನಡ ಹಬ್ಬವನ್ನು ಮಾಡಿದ್ವಿ. ಒಂದು ರೇಷನ್ ಕಾರ್ಡ್ ಇಲ್ಲ, ಇನ್ನು ವಿದೇಶ ಪ್ರವಾಸಕ್ಕೆ ಬೇಕಾದ ಪಾಸ್ಪೋರ್ಟು ಇಲ್ಲ, ಪಾಸ್ಪೋರ್ಟ್ ಇಲ್ಲ ಅಂದ್ರೆ ವೀಸಾವೂ ಇಲ್ಲ. ಅಂತಹ 10 ಜನರನ್ನ ಈತ ತನ್ನ ತಂಡವನ್ನ ಕಟ್ಟಿಕೊಂಡು ಆ ಊರಿಗೆ, ಹಳ್ಳಿಗೆ ಹೋಗಿ ಅವ್ರನ್ನೆಲ್ಲ ಕಲೆ ಹಾಕಿ ಅವರಲ್ಲಿನ ಪ್ರತಿಭೆಯ ಬಗ್ಗೆ ಅವರಲ್ಲಿ ಆತ್ಮವಿಶ್ವಾಸ ಮೂಡಿಸಿ ಅವರ ಪ್ರತಿಭೆಯನ್ನು ಹೊರತರಲಿಕ್ಕೆ, ಅದರಲ್ಲೂ ನಮ್ಮ ನಾಡಿನಲ್ಲ, ಬೆಂಗಳೂರಿನಲ್ಲ, ಮೈಸೂರಿನಲ್ಲ, ಸಹಸ್ರ ಕಿಲೋಮೀಟರ್ ದೂರ ಇರತಕ್ಕಂಥ ಸಿಂಗಾರ ನಾಡಿನ ಸಿಂಗಪುರದಲ್ಲಿ ಅವರ ಪ್ರತಿಭೆಯನ್ನ ಪ್ರದರ್ಶನ ಮಾಡಲಿಕ್ಕೆ ಒಂದು ವೇದಿಕೆ ಕಲ್ಪಿಸಿಕೊಟ್ಟಂತ ಧೀಮಂತ ಮಿತ್ರ ನನ್ನ ಶಿವಕುಮಾರ್. ಇವತ್ತು ಸಿಂಚನಾ ದೀಕ್ಷಿತ್ ಬಂದಿದ್ದಾರೆ, ಬಹಳ ದೊಡ್ಡ ದೊಡ್ಡ ಗಾಯಕಿ, ಆಕೆಗೆ ಸಾಕಷ್ಟು ಪ್ರಚಾರ ಇದೆ. ಅಂತಹವರನ್ನ ಒಂದು ಕಡೆ ಇಟ್ಟುಕೊಂಡು ಮತ್ತೊಂದು ಕಡೆ ಯಾರು ನಿರ್ಲಕ್ಷಿತ ಸಮುದಾಯದಿಂದ ಬಂದಿದ್ದಾರೆ, ಯಾರಲ್ಲಿ ಪ್ರತಿಭೆ ಇದೆ ಅವಕಾಶ ಇಲ್ಲ, ಯಾರಿಗೆ ನಿಜವಾದ ಅರ್ಥದಲ್ಲಿ ವೈಯಕ್ತಿಕ ನೆಲೆಯಲ್ಲಿ ಅಸ್ಮಿತೆ ಇಲ್ಲ, ಅಂತಹವರ ಪ್ರತಿಭೆಯನ್ನ ಗುರುತಿಸಿ ಅವರನ್ನ ತಾನೇ ತನ್ನ ಸಹೋದರಿ ಇರುವಂತ ಭಾವಿಸಿ 10 ಜನರನ್ನ ಅವರಿಗೆ ಪ್ರಯಾಣ ವೆಚ್ಚ ಭರಿಸಿ, ಊಟ ವಸತಿಯನ್ನ ಭರಿಸಿ ಅವ್ರನ್ನ ಕರೆದುಕೊಂಡು ಹೋಗಿ ಅಲ್ಲಿ ಕನ್ನಡದ ಡಿಂಡಿಮ ಬಾರಿಸಿದಂತ ಗೆಳೆಯ ನನ್ನ ಶಿವಕುಮಾರ್. ಶಿವಕುಮಾರ್ ಅವರಿಗೆ ನಾನು ವೈಯಕ್ತಿಕವಾಗಿ ಯಾವುದೇ ರೀತಿಯ ಸಹಾಯ ಮಾಡಿಲ್ಲ, ನಾನು ಆತ್ಮಸಾಕ್ಷಿಯಾಗಿ ಹೇಳ್ತೇನೆ. ಅವರಿಗೆ ನಾನು ನೀಡಿದ್ದು ಓನ್ಲಿ ಆತ್ಮವಿಶ್ವಾಸ. ಆಗಾಗ್ಗೆ ಅವರಿಗೆ ಕಿವಿ ಮಾತನ್ನು ಹೇಳ್ತಾ ಇದ್ದೆ. ಯಾಕೆಂದ್ರೆ ಇಂತಹ ಕೆಲಸ ಮಾಡುವಾಗ ಬಹಳಷ್ಟು ಬಹಳಷ್ಟು ಜಾಗೃತಿ ಇರಬೇಕಾಗುತ್ತೆ. ನಮ್ಮ ಜನ ಹೇಗೆ ಅಂದ್ರೆ ತಾವು ಮಾಡೋದಿಲ್ಲ, ಮಾಡೋರ್ಗೂ ಬಿಡೋದಿಲ್ಲ. ಇವತ್ತಿನ ಜನ ಅದಕ್ಕೆ ಅಕ್ಕ ಮಹಾದೇವಿ ಆಗ್ಲೇ ಹೇಳಿದ್ರು, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಸಮುದ್ರದ ತಡಿಯಲ್ಲಿ ಮನೆಯ ಮಾಡಿದರೆ ತೆರೆಗಳಿಗಂಜಿದೊಡೆಂತಯ್ಯ, ಈ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದೊಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಶಿವಕುಮಾರ್ ಕಣ್ಣಲ್ಲಿ ನೀರು ಬಂದಿದೆ. ಆತನ ಅದೇ ಸಂದರ್ಭದಲ್ಲಿ ಸುಮಾರು 6 ತಿಂಗಳುಗಳ ಕಾಲ ಅವನಿಗೆ ಕಣ್ಣಿನ ನೋವಿತ್ತು, ಕಣ್ಣಿಗೆ ಒಂದು ರೀತಿಯ ಸಮಸ್ಯೆ, ಅನಾರೋಗ್ಯ ಸಮಸ್ಯೆ ಬಂದು ಕಣ್ಣು ಕಾಣದೇ ಇರತಕ್ಕಂಥ ಸ್ಥಿತಿ ಕೆಲವು ದಿನ ಅವನು ಅನುಭವಿಸಿದ್ದಾನೆ. ಆದರೂ ಸಹ ಕನ್ನಡದ ಪ್ರೀತಿಯನ್ನು ಮರೆತಿಲ್ಲ. ಕನ್ನಡದ ಕಣ್ಣು ಅವನು ಯಾವಾಗಲೂ ಎಚ್ಚರಿಸ್ತಾ ಇತ್ತು. ಇದು ಅಭಿನಂದನೆಯ ವಿಷಯ, ನಾನು ಹೊಗಳಿಕೆಗೆ ಹೇಳ್ತಾ ಇಲ್ಲ. ಅವ್ರು ನೋಡಿದ್ದೇನೆ, ಅವರು ಯಾವ ನೇತ್ರಾಲಯಕ್ಕೆ ಹೋಗ್ತಾ ಇದ್ರು ಆ ನೇತ್ರಾಲಯ ವೈದ್ಯರು ಹೇಳ್ತಾ ಇದ್ರು, ಸರ್ ಇದು ಇನ್ಫೆಕ್ಷನ್ ಆಗಿದೆ, ಮನೇಲಿ ಕುಳಿತುಕೊಳ್ಳೋಕೆ ಹೇಳಿ, ಯಾಕೆ ಬರ್ತಾರೆ ಇವರು, it's a serious infection, it may cause totally permanently loss of vision ಅಂತ ಹೇಳ್ತಾ ಇದ್ರು. ಆದ್ರೆ ಈ ಮನುಷ್ಯನಿಗೆ ನಾನು ಹೇಳ್ತಾ ಇದ್ದೆ, don't go out, ಹೊರಗಡೆ ಹೋಗಬೇಡಿ, ಮನೇಲಿ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ. ಆಗಲೂ ಸಹ ಚಿಂತನೆ ಮಾಡ್ತಾ ಇದು. ನಾನು ಯಾಕೆ ಹೊಗಳಿಕೆಗೆ ಹೇಳ್ತಾ ಇಲ್ಲ, ಅವ್ರು ಹೊಗಳಿ ನನ್ಗೇನು ಬರೋದಿಲ್ಲ. ಆದ್ರೆ ಯಾರು ಕೆಲಸ ಮಾಡಿದ್ದಾರೆ ಅವರಿಗೆ ಸರಿಯಾದ ಪ್ರೀತಿಯ, ಕೀರ್ತಿಯ, ಅಭಿನಂದನೆ ಸಿಂಹಪಾಲು ನಾವು ಕೊಡಬೇಕು. ಈಗ ಹೇಳಿದ್ರು ನಮ್ಮ ಗೆಳೆಯರು, ಮೂರು ರೀತಿ ಇರ್ತಾರೆ ಜನ ಸಮಾಜದಲ್ಲಿ. ಒಂದು ನೇರವಾಗಿ ಸಹಾಯ ಮಾಡ್ತಕ್ಕಂಥ ಜನ, ಸಾಕಷ್ಟು ದುಡ್ಡಿರುತ್ತೆ. ಬಹಳಷ್ಟು ಜನ ದುರಂತ ಅಂದ್ರೆ ಈ ಸಮಾಜದಲ್ಲಿ, ನಾನು ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದಲ್ಲಿದ್ದೆ, ಕರ್ನಾಟಕ ಗಡಿ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದೆ, ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕನಾಗಿದ್ದೆ, ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದ್ದೇನೆ, ಎಕ್ಸೈಸ್ ಕಮಿಷನರ್ ಕೆಲಸ ಮಾಡಿದ್ದೇನೆ. ಎಲ್ಲ ಕಡೆ ನಾನು ಕನ್ನಡ ಡಿಂಡಿಮ ಬಾರಿಸಿದ್ದೇನೆ. ನಾನು ಆಡಳಿತದಲ್ಲಿ ಕನ್ನಡವನ್ನೇ ಅನುಷ್ಠಾನ ಮಾಡ್ತಾ ಇದ್ದೆ. ಯಾಕೆ ಈ ಮಾತನ್ನು ಹೇಳ್ತಾನೆ ಅಂದ್ರೆ, ಬಹಳಷ್ಟು ಜನ ನಮ್ಮಲ್ಲಿ ನಿರಭಿಮಾನಿಗಳಿದ್ದಾರೆ. ದುಡ್ಡು ಬೇಕಾದಷ್ಟಿದೆ. ಇವತ್ತು ನಮ್ಮ ಬೆಂಗಳೂರಿನ ಸ್ವಲ್ಪ ನಾವು ವಿಷಯ ಬಿಟ್ಟು ಹೋಗ್ತಾ ಇದ್ ಭಾವಿಸಬೇಡಿ, ನೋವಿನಿಂದ ಹೇಳ್ತಾ ಇದ್ದೇನೆ. ಇವತ್ತು ಬೆಂಗಳೂರಿನಲ್ಲಿ ಲಕ್ಷಾಂತರ ಕೋಟ್ಯಾಂತರ ಹೊರಗಿನಿಂದ ಬಂದಿದ್ದಾರೆ. ಅವ್ರಿಗೇನಿದೆ ಕನ್ನಡದ ಜವಾಬ್ದಾರಿ? ಅವ್ರಿಗೇನಿದೆ ಕನ್ನಡದ ಸಾಂಸ್ಕೃತಿಕ ಜವಾಬ್ದಾರಿ? ಅವ್ರೇನ್ ಮಾಡ್ತಾರೆ? ಹೋಗ್ತಾರೆ, ಉದ್ದಿಮೆಗೆ ಹೋಗ್ತಾರೆ, ಕೈಗಾರಿಕೆಗೆ ಹೋಗ್ತಾರೆ, ಚೆನ್ನಾಗಿ ದುಡ್ಡು ಮಾಡ್ತಾರೆ, ಮನೆಗೆ ಬರ್ತಾರೆ, ಅದು ಕ್ಲಬ್ಗೆ ಹೋಗ್ತಾರೆ, ಜೀವನ ಅನುಭವಿಸ್ತಾರೆ, ಐಷಾರಾಮಿ ಕಾರುಗಳಲ್ಲಿ ಐಷಾರಾಮಿ ಬದುಕನ್ನ ಮಾಡ್ತಾರೆ. ಅವ್ರಿಗೆ ಏನಿದೆ cultural responsibility? Where is cultural responsibility? ಸಾಂಸ್ಕೃತಿಕ ಜವಾಬ್ದಾರಿ ಎಲ್ಲಿದೆ ಅವರಿಗೆ? ಏನ್ ನಮ್ಮ ಕನ್ನಡಿಗರಿಗೆ ಮಾತ್ರ ಕನ್ನಡ ರಕ್ಷಣೆ ಜವಾಬ್ದಾರಿಯೇ? ಇಲ್ಲಿನ ಅನ್ನ, ಇಲ್ಲಿನ ನೀರು, ಇಲ್ಲಿನ ವಾಯುವನ್ನ ಸೇವಿಸ್ತಾ ಇರ್ತಕ್ಕಂಥ ಅವರಿಗೆ ಏನ್ ಕನ್ನಡ ಜವಾಬ್ದಾರಿ? ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಇವರು ಒಂದು ಮಾತು ಹೇಳಿದ್ರು, ಯಾರಿಗೆ ಹಣ ಇದೆ ನಾಚಿಕೆ ಬಿಟ್ಟು ಸಹಾಯ ಮಾಡಿ ಅಂತ. ಅದಕ್ಕೆ ಅವಾಗಲೇ ಸರ್ವಜ್ಞ ಹೇಳಿದ, ಸಿರಿ ಬಂದ ಕಾಲಕ್ಕೆ ಕರೆದು ದಾನ ಮಾಡುವಂತ. ಈ ಹಿನ್ನೆಲೆಯಲ್ಲಿ ಮೂರು ತರ ಜನ ಇರ್ತಾರೆ. ಒಂದು ಸಹಾಯ ಮಾಡ್ತಕ್ಕಂಥ ಜನ ಬಹಳ ಕಷ್ಟಪಟ್ಟಿದ್ದಾರೆ, ಪಟವರ್ಧನ್ ಇರ್ಬೋದು, ಮತ್ತೆ ಎಲ್ಲ ಗೆಳೆಯರು, ನಮ್ಮ ದಿನೇಶ್ ಜೋಶಿ ಅವರು, ಇವರೆಲ್ಲರೂ ಸಹ, ನಮ್ಮ ಮೀನಾ ರಾಜ್ರವರು. ಹಣ ಸಂಗ್ರಹಣೆ ಬಹಳ ಕಷ್ಟ. ಇವತ್ತು ಎಷ್ಟು ಸತಿ ಹೋಗ್ಬೇಕ್ರಿ, ಎಷ್ಟು ಸತಿ ಬೇಡಬೇಕು, ಯಾರು ಬೇಡಬೇಕು? ಅವ್ರಿಗೆ ಸ್ವಂತಕ್ಕೆ ಬೇಡ್ತಾ ಇದ್ದಾರೆ, ಏನೋ ಕನ್ನಡದ ಕಾಸಿ ಬಂದಿದ್ದಾರೆ, ಬನ್ನಿ ತಗೊಳ್ರಿ ಇಷ್ಟು. 10 ಸತಿ ಕಾಯಿಸ್ತಾರೆ, 10 ಸತಿ ಒಂದು ಬಿಗು ಸ್ವಾಭಿಮಾನವನ್ನೇ ಬಿಟ್ಟು ಬೇಡುವಂತ ಪರಿಸ್ಥಿತಿ ಈ ಕನ್ನಡಿಗರಿಗೆ ಬಂದಿದೆ. ದುರಂತ ಇದು. ಇವತ್ತು ಕಾರ್ಪೊರೇಟ್ ರೆಸ್ಪಾನ್ಸಿಬಿಲಿಟಿ ಹಣ ಇದೆ, ಬೇಕಾದಷ್ಟು ಕೊಳಿತಾ ಇದೆ, ಕೋಟ್ಯಾಂತರ ರೂಪಾಯಿ. ಅದು ಭಾಷೆಗೆ. ನಿನ್ನೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ.
ಆ ಸಮಾರಂಭ ಯಾವುದು ಅಂದ್ರೆ ನಮ್ಮ ರಮಣಶ್ರೀ ಮತ್ತು ನಮ್ಮ ನಾನು ಅಧ್ಯಕ್ಷನಾಗಿರ್ತಕ್ಕಂಥ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷನ ಕಾರ್ಯಕ್ರಮ. ಅಲ್ಲೊಂದು ಮಾತು ಹೇಳಿದೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಬಹಳ ಪ್ರೀತಿಯಿಂದ ಸ್ವೀಕರಿಸಿದ್ರು ಅವರು. ಸರ್, ನಮ್ಮ ಬಜೆಟ್ ಎಷ್ಟು? 2 ಲಕ್ಷ ಕೋಟಿ ಬಜೆಟ್ ಒಂದು ಸರ್ಕಾರದ್ದು. ನಾವು ಸಂಸ್ಕೃತಿಗೆ ಎಷ್ಟಿಟ್ಟಿದ್ದೇವೆ? 200-300 ಕೋಟಿ. 1%, 1% of 2 lakhs ಎಷ್ಟಾಗುತ್ತೆ? 2,000 ಕೋಟಿ. ನಾನು ಹೇಳಿದೆ, ಕನಿಷ್ಠ 2,000 ಕೋಟಿಯನ್ನು ಸಂಸ್ಕೃತಿಗಿಡಿ. ಇಂಥ ಹೊರ ರಾಜ್ಯಗಳಿಗೆ, ಹೊರ ರಾಷ್ಟ್ರಗಳಿಗೆ ಹೋಗಿ, ಗಡಿಭಾಗದಲ್ಲಿ ಹೋಗಿ ಕನ್ನಡದ ಡಿಂಡಿಮ ಬಾರಿಸ್ತಕ್ಕಂಥವರಿಗೆ ಹಣ ಕೊಡಿ, ಬೆಂತಟ್ಟಿ ಪ್ರಶಸ್ತಿ ಕೊಡಿ. ಅದು ಸರ್ಕಾರದ ಜವಾಬ್ದಾರಿ. ಈ ಹಿನ್ನೆಲೆಯಲ್ಲಿ ಸಿದ್ದಿ ಜನಾಂಗದ ಪ್ರತಿಭೆಯನ್ನು ಪ್ರದರ್ಶಿಸಿದ್ರು. ಮತ್ತು ಈ ಸಮ್ಮೇಳನ ಟೋಟಲಿ ಸಮಗ್ರವಾಗಿ ಇತ್ತು. ಅಲ್ಲಿ ಕಾವ್ಯ ಇತ್ತು, ಕಥೆ ಇತ್ತು, ಕಥಾನಕ ಇತ್ತು, ನೃತ್ಯ ಇತ್ತು, ಸಂಗೀತ ಇತ್ತು, ಕವಿಗೋಷ್ಠಿ ಇತ್ತು, ಪರಸ್ಪರ ಸಂವಾದಗಳಿತ್ತು, ಸೊಗಸಾದ ಊಟ ಇತ್ತು. ಹೊರಗೆ ಹೋದವರಿಗೆ, ನಾನು ಅನೇಕ ವಿದೇಶ ಪ್ರವಾಸ ಮಾಡಿದ್ದೇನೆ. ಪ್ರವಾಸೋದ್ಯಮ ಇಲಾಖೆಯಲ್ಲೂ ನಾನು ನಿರ್ದೇಶಕನ ಕೆಲಸ ಮಾಡಿದ್ದೆ ಟೂರಿಸಂನಲ್ಲಿ. ಹೊರಗೆ ಹೋದಾಗ ನಮಗೆ ಸವಾಲು ಅಂದ್ರೆ ಊಟ. ಎಷ್ಟು ಸೊಗಸಾಗಿ ಊಟ ಮಾಡಿದ್ರು ಪ್ರತಿಭಾ ಪಟವರ್ಧನ್ ಅವರೇ, ನೀವು ಒಂದೆರಡು ಕೆಜಿ ಜಾಸ್ತಿ ಆಗಿರ್ತೀರಿ. ಅಲ್ಲಿ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ತಿಂಡಿ, ರಾತ್ರಿ ಸೊಗಸಾಗಿ ನಮ್ಮ ಹತ್ರ ಬಂದು ಅವರು ಅದನ್ನ ಆ ಭೋಜನವನ್ನು ನಾವು ಸವಿತಾ ಇದ್ದೀವಿ. ಬಹಳ ಸೊಗಸಾದ ಭೋಜನ. ಅವರ ಆ ಮಸಾಲೊಡೆಯನ್ನ ನಮ್ಮ ಧನಂಜಯ ನಾಲ್ಕೈದು ತಿಂದ್ಬಿಟ್ಟ. ಎಷ್ಟು ಸೊಗಸಾಗಿತ್ತು. ಮತ್ತು ಇನ್ನೂ ಸಾಧಕರು ಎಷ್ಟು ವಿನಮ್ರತೆಯಿಂದ ಅವರು ಈ ಸಮಾರಂಭದಲ್ಲಿ ಭಾಗವಹಿಸಿ ವಿಶ್ವಮಾನ್ಯ ಪ್ರಶಸ್ತಿಯನ್ನು ಪಡೆದುಕೊಂಡ್ರು. ಆನಂದ ಗುರುಜಿಯವರು ಬಂದಿದ್ರು, ವಸಿಷ್ಠ ಸಿಂಹ ಅವರು ಮತ್ತು ಶ್ರೀಮತಿಯವರು ಬಂದಿದ್ರು, ಮಂಗ್ಲಿ ಬಂದಿದ್ರು, ಇವರೆಲ್ಲರೂ. ಮತ್ತು ಇನ್ನೊಂದು ನಮ್ಮ ರಮೇಶ್ ಮಾಡಿದ್ದು, ಅಲ್ಲಿ ಹೋಗಿ ಕಲಾವಿದೆಯರನ್ನ ಕೂಡಿಸ್ಕೊಂಡು, ಕಲಾವಿದರು ಕೂಡಿಸ್ಕೊಂಡು ಕಾರ್ಯಕ್ರಮ ಸಂಯೋಜನೆ ಮಾಡಿ, ಹಿಂದಿನ ದಿವಸನೇ ಒಂದು ದಿವಸ ಪ್ರಾಕ್ಟೀಸ್ ಮಾಡಿ. ಹೀಗೆ ನಾನು ಹೆಚ್ಚು ಮಾತನಾಡ್ತಾ ಹೋಗೋದಿಲ್ಲ. ನೋವಿನಿಂದ ಹೇಳುವಂತ ಮಾತು. ಅವನು ಹೇಳ್ಕೊಳಕ್ಕಾಗಲ್ಲ ನೋವು, ನಾನು ಹೇಳ್ತಾ ಇದ್ದೇನೆ. ಅದು ಸಹಾಯ ಮಾಡೋ ಜನ ಇರ್ತಾರೆ, ಕೆಲವರು ಸಹಕಾರ ಕೊಡೋ ಜನ ಇರ್ತಾರೆ, ಇನ್ನು ಕೆಲವರು ಸಹಾನುಭೂತಿ ವ್ಯಕ್ತಪಡಿಸೋರು. ಮೂರು ಜನ ನಮಗೆ ಬೇಕು. ಸಹಾಯ ಮಾಡೋರು ಬೇಕು ಫಸ್ಟು. ಇಲ್ಲಪ್ಪ, ಇದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಶಿವಕುಮಾರ್, ತಗೊಳಪ್ಪ ನಂದೊಂದೇ ಸ್ವಲ್ಪ ಸಹಕಾರ ಕೊಡೋರು, ಸಹಾನುಭೂತಿ, ಒಳ್ಳೆ ಕೆಲಸ, ಭಗವಂತ ನಿನಗೆ ಒಳ್ಳೇದು ಮಾಡಲಿ, ಇದು ಸಹಾನುಭೂತಿ. ಈ ಮೂರು ತರ ಜನರನ್ನು ಬಳಸ್ಕೊಂಡು ಶಿವಕುಮಾರ್ ಸಮ್ಮೇಳನ ಮಾಡಿದ್ರೆ, ಈಗಾಗಲೇ ಅನೇಕ ಜನ ಮುಂದಿನ ಸಮ್ಮೇಳನ ಇಂಥ ಕಡೆ ಮಾಡಿ ಅಂತ ನನಗೂ ಕೆಲವರು ಫೋನ್ ಮಾಡಿದ್ರು. ನಿನ್ನೆ ನನ್ನ ಗೆಳೆಯ ಒಬ್ಬರು ಸಿಡ್ನಿಯಿಂದ ಬಂದಿದ್ರು, ಸತೀಶ್ ಭದ್ರಣ್ಣ ಅಂತ. ಅಲ್ಲಿ ಕನ್ನಡ, ನಾನು ಹೋಗಿದ್ದೀನಿ ಸಿಡ್ನಿಗೆ, ಬಹಳ ಒಳ್ಳೆ ಕೆಲಸ ಮಾಡಿದ್ರು. ಅವ್ರು ಹೇಳಿದ್ರು, ಸರ್, ನೀವು ನೆಕ್ಸ್ಟ್ ಪ್ರೋಗ್ರಾಮ್ ಹಾಕೊಳ್ಳಿ, ನಾವು ಎಲ್ಲ ಜೊತೆ ಸೇರಿ ಸಿಡ್ನಿ ಕನ್ನಡ ಸಂಘದವ್ರು ಮಾಡೋಣ ಅಂತ. ಇಲ್ಲಿ ಅದು ಬೇರೆ ಪ್ರಶ್ನೆ. ಒಟ್ಟಾರೆ ನಾನು ಇಲ್ಲಿರ್ತಕ್ಕಂಥ ಎಲ್ಲರಿಗೆ, ಪಟವರ್ಧನ್ಗಿರ್ಬೋದು, ಮೀನಾರಾಜ್ ಅವ್ರಿಗೆ, ಜೋಶಿಗೆ, ರಂಜಿತಾಗೆ, ರಮೇಶ್ಗೆ ಮತ್ತು ಸುನೀಲ್ಗೆ, ವಿಕಾಸ್ಗೆ, ಕಾವ್ಯಗೆ, ಸಿಂಚನಾಗೆ, ಮಂಜುಳಾಗೆ, ಎಲ್ಲರಿಗೆ ಮತ್ತು ಧನಂಜಯ ಇಮ್ಮೆನ್ಸ್ ಸ್ಪಿರಿಟ್. ಏನಾದ ಸ್ಪಿರಿಟ್ ಅಂದ್ರೆ ಬೇರೆ ತರ ಸ್ಪಿರಿಟ್ ಅಲ್ಲ, ಯಾಕಂದ್ರೆ ನಾನು ಎಕ್ಸೈಸ್ ಕಮಿಷನರ್ ಆಗಿದ್ದಾಗ ಸ್ಪಿರಿಟ್ ಅಂದ್ರೆ ಅದು ಯೋಚನೆ ಮಾಡೋದು. Dhananjaya was immensely a pleasing nature. ಹಾಗೆ ನಮ್ಮ ಸವಿ ಪ್ರಕಾಶ್ ಅವರು, ಆಕೆಯು ಸಹ ಅದ್ಭುತವಾದಂಥ ನಿರೂಪಕಿ. ಇವರೆಲ್ಲ ಬಂದು ಇದು ನಮ್ಮ ಮನೆ ಕೆಲಸ.